ಆಯ್ತು ಸರ್, ಪ್ರತಿಭಟನೆ ಏನಾರ ಮತ್ತೇನ ಕೊಡ್ತೀನಿ ಅಂತ ಹೇಳಿಯಾರ ಸರ್ ಆಶ್ವಾಸನೆ?
ಪ್ರತಿಭಟನೆ ಅವರನ್ನು ಭೇಟಿ ಮಾಡೋಕ್ಕೆ ಹೋಗಿರಲಿಲ್ಲ.
ಅಲ್ಲ, ಪ್ರತಿಭಟನೆಗೆ ಏನಾರ
ಭೇಟಿ ಮಾಡಿ ಕೊಡದೇ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು ಸಾಕಷ್ಟು ಪತ್ರ ಬರೆದಿದ್ದಾರೆ. ಸರ್ಕಾರದಿಂದ ಯೂಸ್ವಲ್ ಕೋರ್ಸಲ್ಲಿ ಏನೆಲ್ಲ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಬೇಕು ಎಲ್ಲವನ್ನೂ ಸಲ್ಲಿಸಿದ್ದೀವಿ. ಆದರೂ ಸಹ ಅವರು ಉದ್ದಟತನದಿಂದ ಯಾವುದೇ ಥರದ ಕರ್ನಾಟಕ ಸರ್ಕಾರಕ್ಕೆ ಸಿಕ್ಕಬೇಕಾದಂಥ ಒಂದು ಹಣಕಾಸಿನ ಒಂದು ಏನು ಇದಿದೆ ಅದನ್ನು ಮಾಡದೇ ಇರೋದ್ರಿಂದ ನಿನ್ನೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದೀವಿ. ಬಹುಶಃ ನಿನ್ನೆ ಸುಮ್ಮನೆ ಇರೋಕ್ಕಾಗಲ್ವೇನ್ರಿ? ನಿನ್ನೆ ಇತಿಹಾಸದಲ್ಲಿ ಈ ಥರ ಒಂದು ದೊಡ್ಡ ಪ್ರಮಾಣದ ಒಂದು ರಾಜ್ಯ ಸರ್ಕಾರ ಅಧಿಕೃತವಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅಂಕಿಅಂಶ ಇಟ್ಕೊಂಡು ಇದೊಂದು ಭಾಳ ಅತ್ಯಂತ ಸೂಕ್ತವಾದದ್ದು ಮತ್ತು ಇದಕ್ಕೆ ಪ್ರಶಂಸನೀಯ ಅಂತೇಳಿ ಕೇಂದ್ರದಲ್ಲಿ ಅನೇಕ ಅಧಿಕಾರಿಗಳು ಸಹ ಮಾತನಾಡಿದ್ರು, ಮಾಧ್ಯಮ ಸ್ನೇಹಿತರು ಸಹ ಕರ್ನಾಟಕದವರು ಬಂದಿದ್ದರು, ದೆಹಲಿಯ ಮಾಧ್ಯಮ ಸ್ನೇಹಿತರು ಇದ್ರ ಬಗ್ಗೆ ಇದು ನಮಗೂ ಸಹ ಇಷ್ಟೊಂದು ಡೀಟೈಲು ಅನ್ಯಾಯ ಆಗ್ತಾಯಿದೆ ಕರ್ನಾಟಕಕ್ಕೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ವಯಾ ಮೀಡಿಯಾ ಲೇಟ್ ಆಗುತ್ತೆ ಅಂತ ಬಹುಶಃ ನೆನ್ನೆ ಅಂಕಿಅಂಶಗಳೆಲ್ಲ ನೋಡಿದ್ದೀರ, ನಾನು ಅದನ್ನು ರಿಪೀಟ್ ಮಾಡ್ತಕ್ಕಂಥ ಅವಶ್ಯ.
ಸರ್, ಅನುದಾನ ತಾರತಮ್ಯ ಹೆಸರಲ್ಲಿ ದೇಶ ಒಡೆಯುವ ಪ್ರಯತ್ನಗಳಾಗ್ತಿದೆ ಅಂತೇಳಿ ಮೋದಿ ಹೇಳಿದ್ರು.
ತಾವು ಹೇಳ್ತೀರಾ ಸರ್?
ಸೊ ಅವ್ರು ಏನೋ ಒಂದು ಹೇಳ್ತಾರೆ ರೀ, ಅವರು ಈಗ ಇದು ಹೇಳಿದ್ರೆ ಅದು ಹೇಳ್ತಾರೆ, ಅದು ಹೇಳಿದ್ರೆ ಅದು ಹೇಳ್ತಾರೆ, ಯಾವ್ದಾದ್ರು ಒಂದು ಡೈವರ್ಟ್ ಹಾಕಿ ಹೇಳ್ತಾರೆ. ಅವರು ಹೇಳ್ಬೇಕಾದಾಗ ಇಷ್ಟೊಂದು ಅನ್ಯಾಯ ಒಳ್ಳೇದಲ್ಲ ಅಂತ ಹೇಳೋ ಲೈನಲ್ಲಿ ಹೇಳಿದ್ದಾರೆ.
ಅದು ಎಕ್ಸಾಮ್.
ಸೊ ಇವತ್ತು ನೀವು ನೋಡಿರಿ, 15ನೇ ಹಣಕಾಸಿನಲ್ಲಿ ನಮಗೆ ಸಿಗಬೇಕಾದ ಹಣ ಕೊಟ್ಟಿಲ್ಲ. ಆಮೇಲೆ ನಾವು ಕಟ್ತಾ ಇರೋದು ಎರಡನೇ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ತಾ ಇದ್ವಿ ದೇಶದಲ್ಲಿ. ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ಟ್ಯಾಕ್ಸ್ ಪೇಯರ್ ಕರ್ನಾಟಕ ಅಂತ ಹೇಳಿ ಪ್ರತಿ ಸಂದರ್ಭದಲ್ಲೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಈಗ ಮಹಾರಾಷ್ಟ್ರಕ್ಕೆ, UPಗೆ 2.5 ಲಕ್ಷ ಕೋಟಿ ಹೋಗುತ್ತೆ, ನಮಗೆ 50,000 ಕೋಟಿ ಹೋಗುತ್ತೆ. ಸೊ ನೀವು ಒಬ್ಬ ಕರ್ನಾಟಕದವರು ಕ್ವಶನ್ ಕೇಳಿ, ಬಟ್ ಆದರೆ ನೀವು ಎಲ್ಲ ಪಕ್ಷ ಮತ್ತು ವ್ಯಕ್ತಿನ ಬಿಟ್ಟು ಕರ್ನಾಟಕ ರಾಜ್ಯದ ಜನರ ಹಿತದೃಷ್ಟಿಯಿಂದ ಮಾಡಬೇಕು. ಸೊ ಮಾಧ್ಯಮ ಸ್ನೇಹಿತರಾಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ. ಸೊ ಈಗ ಬರಗಾಲ, ಅವ್ರು ಎಷ್ಟಾರ ಕೊಡಲಿ ರೀ, ನಾವು 18,000 ಕೋಟಿ ಕೇಳಿದ್ದೀವಿ. 18,000 ಕೋಟಿನ ಯಾರು ಕೊಟ್ಬಿಡಿ ಅಂತ ನಾವಲ್ಲ. ಸೊ ಇಲ್ಲಿವರೆಗೆ ರಾಜ್ಯದಲ್ಲಿ ಸ್ವತಂತ್ರ ಬಂದ ಮೇಲೆ 5 ತಿಂಗಳಾಯಿತು ನಾವು ಮೆಮೊರಂಡಮ್ ಸಲ್ಲಿಸಿ. 5 ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಬಂದು ಕೇಂದ್ರದ ಟೀಮ್ ಬಂದು ಇನ್ಸ್ಪೆಕ್ಷನ್ ಮಾಡಿ ವಾಪಸ್ ರಿಪೋರ್ಟ್ ಕೊಟ್ಟಿದ್ದಾರೆ. ಹೈ ಲೆವೆಲ್ ಒಂದು ಕಮಿಟಿ ಮೀಟಿಂಗ್ ಮಾಡಿಲ್ವಲ್ಲ, ಇವ್ರಿಗೆ ಏನಂತ ಹೇಳಬೇಕು? ಅಥವಾ ಇವ್ರು 26 ಜನ ಇದ್ದಾರಲ್ಲ, ಅವ್ರಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ನಾವು ಉತ್ತರನ? ಒಳ್ಳೆ ರೀತಿಲಿ ಮಾತಾಡಿದ್ರೆ ಸೌಜನ್ಯವಾಗಿ ಮಾತಾಡ್ತಾರೆ ಅಂತಾರೆ, ಕೆಟ್ಟ ರೀತಿಲಿ ಮಾತಾಡಿದ್ರೆ ಲಘುವಾಗಿ ಮಾತಾಡ್ತಾರೆ ಅಂತಾರೆ. ಏನು ಮಾಡಬೇಕು? ಸೊ ಇದು ತುಂಬ ಭಾಳ ಕೆಟ್ಟ ಇದನ್ನು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದಾರೆ BJP.
ನಿರ್ಮಲಾ ಸೀತಾರಾಮನ್ ಅವ್ರು ಹೇಳ್ತಾರಲ್ಲ ಸರ್, ಒಂದು ಪೈಸೆ GST ಉಳಿಸ್ಕೊಂಡಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಸೊ ಅವರು ಏನೋ ಒಂದು ಯಾಕೆ ಗಾಬರಿಯಾಗಿ ನೆನ್ನೆ ಎಲ್ಲ ಮೀಡಿಯಾದವ್ರು ಕರೆದು ಇಂಡೋರಲ್ಲಿ ಮೀಟಿಂಗ್ ಮಾಡಿ ನಾವು ಹಿಂಗೆ ಹಾಗೆ ಅಂತ ಕನ್ವಿನ್ಸ್ ಮಾಡಬೇಕಾಯ್ತು. ಸೊ ಅವ್ರು ತಪ್ಪೇ ಮಾಡದೇ ಇದ್ದರೆ ಆಮೇಲೆ 5,000 ಕೋಟಿನ ಹಣ 15ನೇ ಹಣಕಾಸಿನ ಒಂದು ಸಂಸ್ಥೆ ನಿಮಗೆ ಆರ್ಥಿಕವಾಗಿ ಕಡಿಮೆ ಆಗಿದೆ ಅಂತೇಳಿ 5,000 ಡಿಕ್ಲೇರ್ ಮಾಡಲ್ಲ, ಯಾಕೆ ಕೊಟ್ಟಿಲ್ಲ? ಸೊ ಜೊತೆಗೆ ಆಯಿತು, ಇವೆಲ್ಲ ಒಂದು ಬರಗಾಲದ್ದು ಅವ್ರು ಎಷ್ಟಾರ ಕೊಡಲಿ, ಮಾಡಬೇಕಾಗಿದ್ದ ಬೇಡ ಸೌಜನ್ಯಕ್ಕೆ, ಅದನ್ನಾರು ನಿಮಗೆ ಮಾಹಿತಿ ಇದೆಯಲ್ಲ. ಸೊ 5 ತಿಂಗಳಾಯ್ತು, ಇದು 6ನೇ ತಿಂಗಳು ನಡೀತಾ ಇದೆ, 1 ರೂಪಾಯಿ ರಿಲೀಸ್ ಮಾಡಿಲ್ಲ ಬರಗಾಲಕ್ಕೆ 223 ತಾಲೂಕು ಅಂತ ಅಂದರೆ ಏನಂತ ಹೇಳೋದು ಇವ್ರಿಗೆ? ಅದರಿಂದ ಅವರಿಗೆ ನೈತಿಕ ಹಕ್ಕಿದ್ರೆ ಇವರು 16 ಜನನೂ ಕಂಟೆಸ್ಟ್ ಮಾಡಬಾರ್ದು, ಪ್ರತಿಭಟನೆ ಮಾಡಬೇಕು.
ಅಲ್ಲ, ಇದೇ ಸರ್ ಇದೇ ನಿರ್ಮಲಾ ಸೀತಾರಾಮನ್ ಸರ್ ಬೆಂಗಳೂರು ಯಾದಗಿರಿಗೆ ಹೋಲಿಕೆ ಮಾಡಿ ಟ್ವೀಟ್ ಮಾಡ್ತಾರೆ ಸರ್.
ನಾವಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಈಗ ಅವರು ಇಲ್ಲಿಂದ ರೆಪ್ರೆಸೆಂಟ್ ಮಾಡಿದ್ದಾರೆ, ಅವ್ರಿಗೂ ಈ ಒಂದು ಕಮಿಟ್ಮೆಂಟ್ ಇರಬೇಕು. ನಿರ್ಮಲಾ ಸೀತಾರಾಮನ್ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂಥದ್ದು ಅವ್ರಿಗೂ ಇರಬೇಕು. ಇಲ್ಲಿಂದ ಆಯ್ಕೆಯಾದಂಥ ಸಂಸದರಿರ್ಬೋದು, ರಾಜ್ಯಸಭಾ ಮೆಂಬರ್ಗಳಿರ್ಬೋದು, ಅವರಿಗೆ ಇವತ್ತು ಅಸೆಂಬ್ಲಿ, ಇವತ್ತು ಪಾರ್ಲಿಮೆಂಟ್, ಇವತ್ತು ನಾಳೆ ಲಾಸ್ಟ್ ಇದೆ. ಈಗಲಾರು ಕೊನೆಯಲ್ಲಿ ಎಲ್ಲರೂ ಕರ್ನಾಟಕದವರು ಒಗ್ಗಟ್ಟಾಗಿ ಸೊ ನಮ್ಮ ರಾಜ್ಯದ ಶೇರು, ನಮ್ಮ ರಾಜ್ಯದ ಬರಗಾಲದ NDRF ಮತ್ತು ನಮ್ಮ ರಾಜ್ಯದ ಟ್ಯಾಕ್ಸ್ ಡಿಫರೆನ್ಸಸ್ಸು ಇನ್ನು ಮುಂದೆ ಆಗಬಾರ್ದು. ಏನು ಡಿಫರೆನ್ಸಸ್ ಇದೆ ಅದನ್ನು ಈ ವರ್ಷ ಮಾರ್ಚಿ ಒಳಗಡೆ ರಿಲೀಸ್ ಮಾಡಬೇಕು ಅನ್ನೋ ಒತ್ತಡವನ್ನು ಅವ್ರು ತಂದರೆ ಅವರು ಈ ರಾಜ್ಯದ ಜನರ ಮುಂದೆ ಚುನಾವಣೆಗೆ ಹೋಗೋಕ್ಕೆ ಅರ್ಹತೆ ಇರುತ್ತೆ. ಇಲ್ಲದೇ ಇದ್ದರೆ ಅವರು ಈ ಚುನಾವಣೆಗೆ ಹೋಗೋಕ್ಕೆ ಅರ್ಹತೆ ಇರಲ್ಲ. ನಮ್ಮ ಜನನೂ ಬುದ್ಧಿ ಕಲಿಸ್ಬೇಕು ಅಂತ ನನ್ನ ರಿಕ್ವೆಸ್ಟ್.
ಸ್ವಾಭಿಮಾನಿ ಸಂಸದರು ಏನಾರ ಬೆಂಬಲ ಕೊಟ್ಟಿದ್ರ ಸರ್?
ಅದು ಗೊತ್ತಿಲ್ಲಪ್ಪ, ನಮ್ಮ ಹತ್ರ ಯಾರೂ ಬಂದಿಲ್ಲ ಎಕ್ಸೆಪ್ಟು ನಮ್ಮ ರಾಜ್ಯಸಭಾ ಮೆಂಬರು ಮತ್ತು ನಮ್ಮ MP, ಏಕೈಕ MP Suresh ಬಿಟ್ಟರೆ. ಮತ್ತು ಸ್ವಾಭಿಮಾನಿ ಸಂಸದರು ನೀವೇ ಹೇಳಬೇಕಾಗಿತ್ತು. ನೀವೆಲ್ಲ ಹೇಳಿದ್ರಿ ಬರ್ತಾರೆ ಅವರೆಲ್ಲ ಸ್ವಾಭಿಮಾನ, ಅವ್ರೇನು ಪಕ್ಷಕ್ಕೆ ಅಂಟ್ಕೊಂಡಿಲ್ಲ, ಇಂಡಿಪೆಂಡೆಂಟು ಅಂತ ನೀವೇ ಹೇಳಿದ್ರಿ. ಸೊ ನಾವು ಬರ್ತಾರೆ ಅಂತ ಅನ್ಕೊಂಡಿದ್ದೆ,
ಅಲ್ಲ, ಏನೋ ಕಾಂಗ್ರೆಸ್ಗೆಲ್ಲ ಹೋಗಿದ್ರಿ ಅಂದ್ರಲ್ಲ, ಹಂಗ ಬೆಂಬಲ ವ್ಯಕ್ತಪಡಿಸಿನ ಬರ್ಬೋದು ಅಂತ.
ನೀವು ಕರೆದಿದ್ರಲ್ಲ.
ಗೊತ್ತಿಲ್ಲ ನಮಗೆ. ನಾವು ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ರಾಜ್ಯದ ಸಂಸದರಿಗೂ ಪತ್ರ ಬರೆದಿದ್ದಾರೆ, ರಾಜ್ಯಸಭಾ ಲೋಕಸಭಾ ಎಲ್ರಿಗೂ ಪತ್ರ ಬರೆದಿದ್ದಾರೆ. ಆದರೆ ಯಾರೂ ಬಂದಿರಲಿಲ್ಲ ಅವರು. BJP ಮತ್ತು ಇಂಡಿಪೆಂಡೆಂಟು ಜನತಾದಳ ಯಾರೂ ಬಂದಿರಲಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.